ಅಮ್ಮ ಅಮ್ಮ, ಏನು ಮಾಡ್ತಿದ್ದೀಯಮ್ಮ?
ಯಾಕೋ ಬಂದ್ ಕೂಡ್ಲೆ ಅವಳನ್ ಕೇಳ್ತಿದೀಯ ಯಾಕೆ? ನಿನ್ ಕಣ್ಣಿ ಕಾಣಿಸ್ತಿದ್ದೀನ ನಾನು? ಇಲ್ಲೇ ಗುಂಡ್ಕಲ್ ಕುತ್ಕೊಂಡಂಗೆ ಕುತ್ಕೊಂಡಿದ್ದೀನಿ, ಅವಳನ್ ಕರಿತಿದ್ದಾನೆ. ಏನ್ ಬಾರ ಇಲ್ಲಿ, ಮಾತಾಡ್ಬೇಕು ನಿನ್ನ ಹತ್ರ.
ಬರ್ತಿದ್ದ ಅಂಕಲ್, ಯಾಕಜ್ಜಿ ಹಿಂಗೆ ರೇಗ್ತಿದೀಯಾ? ತಡಿ. ಆ ಅಮ್ಮ ಎಲ್ಲೋತು?
ಎಲ್ಲೋಗ್ತಾಳ ಅವಳು? ಒಳಗಿರಬೇಕು. ಏನಾಯ್ತು? ಯಾಕೆ ಹಿಂಗೆ ಒಂದೇ ಸಮನೆ ಕರಿತಿದೀಯ? ಏನಂತ ಫಸ್ಟ್ ಹೇಳು.
ಏನಿಲ್ಲ ಅಜ್ಜಿ. ಹಾಂ, ಖುಷಿ ಮನೆಯವರು ಯಾರ ಕರ್ದಿದ್ರ ಅಮ್ಮನೂ ಅಪ್ಪನೂ? ಹ್ಞೂ.
ಓಹೋ, ಅಲ್ಲೇ ನಿನಗೇನು ಗೊತ್ತಾಯ್ತಪ್ಪ? ಅದು ಹೆಂಗೆ ಗೊತ್ತಾಯ್ತು ಅಂತ? ಹ್ಞೂ ಅವ್ರ ಮನೆಯವ್ರು ಕರೀಲಿ ಬಿರ್ಲಿ. ಅಲ್ಲೇ ಏನು ನಿಮ್ಮ ಅಜ್ಜಿ ಹತ್ರ ಪುಂಗಿ ಓದ್ತಿದ್ಯಾ? ಏನು ಸಮಾಚಾರ ಏನಂತ ಗೊತ್ತಾಗ್ತಿಲ್ಲ. ನಮ್ಮ ಹತ್ರ ಬಿಟ್ಟು ಆ ಹುಡ್ಗಿ ಹತ್ರ ಏನು ಮಾತಾಡೋದು ಅಂತ. ಹೇಳು, ನಿನಗೆ ಏನಂತ ಏನಂತ ಹೇಳೋದು ಅಂತಾನೆ ಅರ್ಥ ಆಗ್ತಿಲ್ಲ ಕಣಪ್ಪ. ಎಲ್ಲ ನಿನಗೆ ತಿಳಿದಂಗೆ ತಿಳಿದಂಗೆ ಮಾಡ್ತಿದೀಯ. ಆ ಹುಡುಗಿ ಹತ್ರ ತಗೊಂಡೋಗಿ ಹೇಳೋದ? ನಮ್ಮ ಹತ್ರನೇ ಬಂದು ಏನೋ ಕೆಲಸ ಐತೆ ನನಗೆ, ಇನ್ನೊಂದು ವಾರದಾಗೆ ಮದುವೆ ಮಾಡಬೇಕು ಅಂತ ಹೇಳಿದೆ. ಹೇಳು ಅಂತ ಹೇಳಿದ್ಯಲ್ಲ, ಏನಂತ ಮಾಡ್ಕೊಂಡಿದ್ಯಾ ನಮ್ಮನ್ನ? ಯಾಕೆ ಹೊಟ್ಟೆ ಉರ್ಸಕ್ಕೆ ಉಟ್ಬಿಟ್ಟಿದ್ಯಾ ನೀನು? ಆ ಮಗಿಗೆ ಯಾಕೆ ಬಂದ್ಕೂಳೆ ಬಂದ್ಕೂಳೆ ಬೈತಾ ಇದೀಯಾ? ಏನು ಮಾಡ್ದ? ಕರೆದಿದ್ರಾ ಅಂತ ಕೇಳ್ದಷ್ಟೇ. ನಾನೇನು ಅವನಿಗೆ ಪುಂಗಿ ಓದ್ತಿಲ್ಲ, ಅವನೇನು ನನಗೆ ಪುಂಗಿ ಓದ್ತಿರ್ಲಿಲ್ಲ. ಅವನು ಕೇಳಿದ್ದು ಯಾಕೆ ಖುಷಿಯವ್ರ ಮನೆಯವರು ಬಂದಿದ್ರಾ ಕರಿಯಕ್ಕೆ ಅಂತ ಕೇಳ್ದ. ನಾನು ಅದನ್ನೇ ಕಾಣತೆ ಕೇಳ್ತಿರೋದು, ಇವನಿಗೆ ಹೆಂಗೆ ಗೊತ್ತಾಗ್ಬೇಕು? ಇವನಿಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆಯ. ನಾನೇನು ಹೇಳಿದ್ನ? ಇವನು ಫೋನ್ ಮಾಡಿ ಹೇಳಿದ್ನಾ? ಹಂಗಲ್ಲ ಹಂಗಲ್ಲ ಹಿಂಗಲ್ಲ ಅಂತಿದ್ದೀರತ್ತೆ ನೀವು. ಏನು ಬುದ್ಧಿ ಇಲ್ದಲ್ಲೇ ಮಾತಾಡ್ತಿದ್ರು, ಬುದ್ಧಿ ಐತೆ ಅನ್ನೋಂಗೆ ಮಾತಾಡ್ತಿದ್ರು, ಒಂದು ಗೊತ್ತಾಗ್ತಿಲ್ಲ ನನಗೆ.
ಹಂಗಲ್ಲ ಕಣಮ್ಮ, ನಾನೇ ಖುಷಿ ಹತ್ರ ಹೇಳಿದ್ನಲ್ಲ, ಖುಷಿ ಹೇಳಿದ್ಲೇನೋ ನಿಮ್ಮ ಹತ್ರ ಬಂದು ಅಂತ ಕೇಳ್ದೆ, ಇಲ್ಲಾಂದ್ರೆ ಅಲ್ಲಿಗೆ ಕರೆದ್ರೇನೋ ಅಂತ ಕೇಳ್ದೆ ಕಣಮ್ಮ, ಅಷ್ಟೇನೆಯಾ.
ನಿನಗೆ ಕನ್ನಡದಾಗ ಹೇಳ್ತಿದ್ದೀನಿ, ಇಂಗ್ಲೀಷಲ್ಲಿ ಹೇಳ್ತಿದ್ದೀನಿ, ಅರ್ಥ ಆಗ್ತಿಲ್ಲ ನಿನಗೆ. ಅದನ್ನೇ ಕಡೆ ಹೇಳ್ತಾ ಇರೋದು. ಅವಳ ಹತ್ರ ಏನು ಕೇಳಿದೆ? ನಮ್ಮ ಹತ್ರನೇ ಬಂದು ಹೇಳ್ಬೇಕಿತ್ತು. ನಿನ್ನಿಂದ 20 ವರ್ಷದಿಂದ ಬೆಳೆಸ್ಕೊಂಬಂದಿರೋ ಸಂಬಂಧನ ಮುರಿದೋಬೇಕಲ್ವ, ಆ ರೀತಿ ಮಾತಾಡ್ತೈತೆ ಶಾಂತಕ್ಕ, ಗೊತ್ತಾ? ಗೊತ್ತಿರೋ ನಿನಗೆ? ಮಾನ ಮರ್ಯಾದೆ ಇಲ್ದಾನೆ ನಮ್ಮ ಹತ್ರ ಹೇಳಕ್ಕೆ ಏನಾಗಿತ್ತು ನಿನಗೆ? ಏನೋ ಕೆಲಸ ಐತೆ ಅರ್ಜೆಂಟು, ನನಗೆ ಈಗಲೇ ಮದುವೆ ಆಗಬೇಕು, ಮದುವೆ ಮಾಡ್ಕೊಂಬಿಟ್ರಿ ಅರ್ಜೆಂಟಾಗೆ, ಇನ್ನೊಂದು 6 ತಿಂಗಳಾಗುತ್ತೆ ಬರೋದು ಅಂತ ಹೇಳಕ್ಕೆ ಏನಾಯ್ತು ನಿನ್ಗೆ ದೊಡ್ಡ ರೋಗ? ಏನಂತ ಹೊಟ್ಟೆ ಉರ್ಸಕ್ಕೆ ಉಂಟು ಉಟ್ಬಿಟ್ಟಿದ್ಯೋ? ಶಾಂತಕ್ ನೋಡಿದೆ ಎರ್ರ ಬಿರಿಯಾ, ಹೆಂಗ್ ಬೇಕು ಹಂಗೆ ಮಾತಾಡ್ತೈತೆ. ನಮ್ಮ ಕೈ ಸಹಿಸ್ಕೊಳಕ್ಕಾಗುತ್ತೇನೋ ಹೇಳು, ಏನಂತ ಹೊಟ್ಟೆ ಉರ್ಸ್ಬಿಡ್ತೀಯೋ ನೀನು?
ಯಾಕೆ ಆವಂಟಿ ಜಗಳ ಆಡ್ತು ನಿನ್ನ ಹತ್ರ? ಹಾಂ, ಯಾಕೆ ಜಗಳ ಆಡಬೇಕು ಆವಂಟಿ? ಹಾಂ, ನೀವು ಕೇಳಕ್ಕೆ ಬಂದಿರ್ಲಿಲ್ವ ಅವರು? ಹಂಗೆ ತಾನೇ ನಾನು ಖುಷಿ ಹತ್ರ ಕೇಳಿಸಿದ್ದಷ್ಟೇ. ನಾನು ಹಿಂಗೆ ಅರ್ಜೆಂಟಾಗಿ ಊರಿಗೆ ಹೋಗ್ತಿದ್ದೀನಿ, ಅರ್ಜೆಂಟ್ ಕೆಲಸ ಐತೆ, ನಮ್ಮ ಇನ್ನೊಂದು ವಾರದಾಗೆ ಮದುವೆ ಆಗಬೇಕು ಅಂತ ಹೇಳು ಅಂತ ಹೇಳ್ಸಿದ್ದೀನಿ ಅಷ್ಟೇ. ಅದರಲ್ಲಿ ಏನೈತೆ ತಪ್ಪು ಹೇಳು, ಏನೈತೆ ತಪ್ಪು ಅಂತದ? ಹಂಗಾದ್ರೆ ಈಗ ಈ ಮದ್ವೆಗೆ ಒಪ್ಲಿಲ್ವಾ ಅವರು?
ಏನು ತಲೆ ಇಲ್ದೆ ಮಾತಾಡ್ತೀವೋ, ತಲೆ ಐತೆ ನನಗೆ ಮಾತಾಡ್ತೀವೋ ಒಂದು ಗೊತ್ತಾಗ್ತಿಲ್ಲ. ಅದನ್ನೇ ಕಣೋ ನಾನು ಹೇಳಿದ್ದು, ಅದನ್ನೇ ಆ ಹುಡುಗಿ ಹತ್ರ ಹೇಳ್ಸಿ ಆ ಹುಡುಗಿನೂ ಕೆಟ್ಟಲ್ ಮಾಡಿ ನಮ್ಮನ್ನು ಕೆಟ್ಟದ್ ಮಾಡ್ದಲ್ಲ. ಅದೇ ನನಗೆ ಹೇಳಿದ್ರೆ ನನಗೆ ತಿಳಿದಂಗೆ ನಾನು ಮಾತಾಡ್ತಿದ್ದೆ ಶಾಂತಕ್ಕನ ಹತ್ರ. ಇದ್ದಕ್ಕಿದ್ದೆಲ್ಲ ಆ ಹುಡುಗಿ ಹಂಗೆ ಹೇಳಿದ್ರೆ ಎಲ್ಲರಿಗೂ ಸಿಟ್ಟಾಗುತ್ತೆ ಕಣೋ, ಸಿಟ್ಟು ಬಂದೇ ಬರುತ್ತೆ. ಅದೇ ಥರ ದೀಪ ನಮಗೆ ಬಂದು ಹೇಳಿದ್ರೆ ನಾವು ಅವ್ರ ಹತ್ರ ಮಾತಾಡಿದ್ರೆ ನಮಗೂ ಹಂಗೆ ಕಾಣೋ ಸಿಟ್ಟು ಬರ್ತಿದ್ದಿದ್ದು. ಏನಂತ ಮಾತಾಡಕ್ಕೆ ಉಟ್ಬಿಟ್ಟಿದ್ಯಾ ನೀನು? ಇಲ್ದವು ಸಲ್ದವು ಅವು ಇವು ತಗೊಂಬಂದು ಹೇಳ್ತಿದ್ಯಲ್ಲ, ಗೊತ್ತಾಗಲ್ವಾ ನಿನಗೆ?
ಅಮ್ಮ, ನನಗೆ ಅದೆಲ್ಲ ಬೇಡ. ಮದ್ವೆಗೆ ಒಪ್ಪಿದ್ರೋ ಇಲ್ವೋ ಅದನ್ನ ಹೇಳು ಫಸ್ಟ್. ನನಗೆ ಬೇಕಾಗಿರೋದೇ ಅದು. ಮದುವೆ ಮಾಡಕ್ಕೆ ಒಪ್ಕೊಂಡ್ರೋ ಇಲ್ವೋ ಅಷ್ಟೇ ಹೇಳು.
ಕಣಪ್ಪ, ನಿನ್ನ ಆಸೆ ಅಂತಾನೆ ಅವ್ರ ಅಪ್ಪನುವ ಒಪ್ಕೊಂಡಿದ್ದಾರೆ. ಇನ್ನೊಂದು ಮುಂದಿನ ಭಾನುವಾರ ಮದ್ವೆ ಅಂತೆ, ಮದ್ವೆ ಮಾಡಬೇಕು ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಇನ್ನೇನು ಮಾಡೋಕ್ಕಾಗತ್ತಪ್ಪ? ಕಷ್ಟನೋ ಸುಖನೋ ಏನೋ, ಮೈ ಮನುಷ್ಯರು ಮನಸ್ಸು ಸಿಟ್ಟಾಗಿ ಮದುವೆ ಮಾಡ್ತಿದ್ದೀವಿ ಅಂದ್ರೆ ಏನು ಮಾಡೋಕ್ಕಾಗತ್ತೆ ಹೇಳು? ಮಾಡಲೇಬೇಕು ಅಲ್ಲ, ಮಾಡು ಅಂತ ಹೇಳಿ ಹೇಳ್ಸಿದ್ಯಲ್ಲ ನೀನು ಖುಷಿ ಹತ್ರ, ಇನ್ನೇನೈತೆ ಹೇಳು ಮಾಡಕ್ಕೆ?
ಹಂಗಂದ್ರೆ ಒಪ್ಕೊಂಡಿದ್ದಾರೆ ಅಂತ ಆಯ್ತು. ಹೌದು, ನಾನು ಅನ್ಕೊಂಡಂಗೆ ಆಯ್ತಲ್ಲ ಬಿಡತ್ಲಾಗಿ.
ಓಹೋ, ಬಂದ ಮನೆಗಲೆಯ? ನಿನ್ನ ಹತ್ರನೇ ಮಾತಾಡೋಣ ಅಂತ ಇದ್ದೆ. ಏನೋ ಅದು ಹೇಳ್ತಾ ಇದೀಯ ಅಮ್ಮಂಗೆ, ಏನೋ ಅಂದ್ಕೊಂಡಿದ್ದಾಯ್ತು ಅಂತ, ಏನೋ ಅಣ್ಣ ಅಂದ್ಕೊಂಡಿದ್ಯಾ ನೀನು? ಒಬ್ಳು ಬಾಕಿ ಇದ್ಲು. ಅವ್ರ ಅಣ್ಣಂಗೆ ಮಾತಾಡಕ್ಕೆ ನೀನೇನೇ ಮಾತಾಡೋದು ಅವನಿಗೆ? ಸುಮ್ಮನೆ ರಜೆ ಅಂತಾಗ ಮಾತಾಡ್ಬೇಕು, ನಾನು ಮಾತಾಡ್ತೀನಿ ತಾನೆ. ನೀನೇ ಕಜಿ ಎಲ್ಲದಕ್ಕೂ ನಾನೆಲ್ಲಿಕ್ಲಿ ನಾನಿಕ್ಲಿ ಅಂತ ಮಾತಾಡ್ತೀಯಾ?
ಹಾ, ಏನೇ ನಿಂದು? ಏನ್ ನಿಂದು? ನನ್ನ ಇಷ್ಟದಂಗೆ ನಾನು ಹೆಂಗಾರ ಮದ್ವೆ ಆಗ್ತೀನಿ, ನಿಂದೇನೇ ಮದುವೆದಲ್ಲಿ? ನಿನ್ನ ಇಷ್ಟದಂಗೆ ನೀನು ಮದ್ವೆ ಆಗ್ತಿಲ್ವಾ? ಹಂಗೆ ಕಣೆ ನಾನು ಆ ಮದ್ವೆ ಆಗ್ತಾ ಇರೋದು.
ಕಣಪ್ಪ, ನಿನ್ನ ಇಷ್ಟದಾಗಂತೂ ನಾನು ನಿನ್ ಥರ ಅಂತೂ ನಾನು ಮದ್ವೆ ಆಗ್ತಿಲ್ಲ, ನಾನು ಕರೆಕ್ಟಾಗಿ ಮದ್ವೆ ಆಗ್ತಿದ್ದೀನಿ. ಇಬ್ರು ಇಷ್ಟಪಟ್ಟು ಮದ್ವೆ ಆಗ್ತಿರೋದು. ಆದ್ರೆ ನನಗೆ ಗೊತ್ತು ಅವಳು ಇಷ್ಟಪಡ್ತಿಲ್ಲ, ನೀನು ಒಬ್ಳೆಯಾ ದೂರ ಅದೇನಕ್ಕೆ ಇಷ್ಟಪಡ್ತಿದ್ಯೋ ಏನು ಇಷ್ಟಪಡ್ತಿಲ್ಲೋ ಒಂದು ಗೊತ್ತಾಗ್ತಿಲ್ಲ ನನಗೆ.
ನಿಂದೇನೇ ನಿಂದು? ನನ್ನಿಷ್ಟ, ನಾನೇನಾದರೂ ಮಾಡ್ತೀನಿ. ಅದನ್ನ ಕಟ್ಕೊಂಡು ನಿನಗೇನಾಗಬೇಕು ಅಂತ. ಹಾಂ, ನಾನೇನಾದ್ರು ನಿನ್ನ ಸುದ್ದಿಗೆ ಬಂದಿನ? ಇಲ್ಲ ತಾನೇ? ನೀನು ನನ್ನ ಸುದ್ದಿಗೆ ಬರ್ಕೂಡ್ದು.
ಏನು ಅಣ್ಣ, ಏನಂತ ತಿಳ್ಕೊಂಬಿಟ್ಟಿದ್ಯಾ ನೀನು? ಹಾಂ, ನಿನ್ನಾರಕ್ಕೆ ನೀನೇನು ಬೇಕಿರೋ ತಿಳ್ಕೊಂತಿಲ್ಲ. ಯಾವಾಗ ಫೋನ್ ಮಾಡ್ದ ಅವಳಿಗೆ? ಹಾಂ, ಯಾವಾಗ ಫೋನ್ ಮಾಡಿದೆ ನೀನು? ಏನಂತ ಹೇಳಿದ್ಯಾ ಅವಳಿಗೆ? ಏನಂತ ಹೇಳಿದ್ಯಾ ಅದನ್ನ ಕರೆಕ್ಟಾಗಿ ಹೇಳು.
ನಿನಗೇನೇ ಹೇಳ್ಬೇಕು? ನಾನು ಅವಳು ಮದುವೆ ಆಗೋ ಹುಡುಗ ಹುಡುಗಿ, ನಾವೇನು ಬೇಕಿದ್ರೂ ಮಾತಾಡ್ತೀವಿ. ನಿನಗೇನು ಹೇಳ್ಬೇಕು ಅಂತ? ನಿನ್ನ ಹತ್ರ ಏನು ಮಾತಾಡಬೇಕು? ನೀನೇ ನನ್ನ ಹತ್ರ ಬಂದು ಹಂಗೆ ಮಾತಾಡ್ತೀಯಾ? ನಾನು ನಿನಗೆ ಹೇಳಕ್ಕೆ? ನಿನ್ನ ಕೆಲಸ ಏನೈತೋ ಅದನ್ನು ಮಾಡ್ಕೋ ಹೋಗು. ನನಗೆ ಒಂದು ಸ್ವಲ್ಪ ಹೊರಗೆ ಕೆಲಸ ಐತೆ, ನಾನು ಬರ್ತೀನಿ.
ಅಮ್ಮ ನೋಡಮ್ಮ, ಇವನು ಏನನ್ನ ಮಾಡ್ತಾ ಇದ್ದಾನೆ, ಏನಮ್ಮ ಇದು? ಹಾಂ, ಒಂದು ಗೊತ್ತಾಗ್ತಿಲ್ಲಲ್ಲಮ್ಮ. ಅಯ್ಯಪ್ಪ ದೇವ್ರೆ, ಏನೇನಾಗುತ್ತೋ ಇವನ್ ಕಾಲಾಗೆ ಒಂದು ಗೊತ್ತಾಗ್ತಿಲ್ಲ. ಇವನೇನ ಅಣ್ಣನ ನನ್ನ ಶತ್ರುನ ಒಂದು ಗೊತ್ತಾಗ್ತಿಲ್ಲ. ಬಿಡತ್ಲಾಗ ಹೋಗ್ಲಿ, ಇನ್ನೇನು ಒಂದು ತಿಂಗಳಂಗೆ ಮದುವೆ ಅಂತ ಒಪ್ಪಿಗೆ ಕೊಟ್ಟಿದ್ಲಲ್ಲ, ಹೆಂಗಿದ್ರು ಖುಷಿ ಬಿಡು, ಇನ್ನೊಂದು ವಾರದಾಗೆ ಮಾಡಿದ್ರಾಯ್ತು. ಅಯ್ಯೋ ಏನಮ್ಮ ನೀನು ಹಿಂಗೂ ಮಾತಾಡ್ತೀಯ ಅತ್ಲಾಗೆ? ಏನಂತ ಮಾಡ್ಬೇಕು ಅದ್ನಾದ್ರೂ ಹೇಳಿ. ಏನು ಅಂತ ಹೇಳಿ, ನಾನು ಅವನಿಗೂ ಹೇಳಕ್ಕಾಗಲ್ಲ, ನಿನಗೂ ಹೇಳಕ್ಕಾಗಲ್ಲ, ಶಾಂತಕ್ಕೂ ಹೇಳಕ್ಕಾಗಲ್ಲ, ಯಾರಿಗೂ ಹೇಳಕ್ಕಾಗ್ತಿಲ್ಲ ನನಗಂತೂ. ಮೊದ್ಲೇ ಇವತ್ತು ಕೂತಿತ್ತಲ್ಲ ಅವನ ಪರವಾಗಿ ಮಾತಾಡಿ ಮಾತಾಡಿ ಹುಚ್ಚೆತ್ಸಿ ಅವ್ರಿಗೊಂದು ತಲೆ ಕೆಡ್ಸೋ ಹಾಕಿತಿ. ಏನೇ ಬಿಡಾಡಿ, ನಾನೇನೇ ತಲೆ ಕೆಡ್ಸಿದ್ದೀನಿ ಅವಳಿಗೆ? ನೆಟ್ಕಿದ್ದ ಹುಡುಗನ ಹಾಳು ಮಾಡ್ತಿರೋದು ನೀವು ಕಣವ. ಹೌದೌದೌದು, ಹಾಳಾಳು ಮಾಡಿರೋದು ನಾವೇ. ಕಣ್ಣರ್ ಕಣ್ಣರ ಹುಡುಗರು ನಿಜತೆಗೆಲ್ಲ ಹೋಗಿ ಹೋಗಿ ಹೋಗಪ್ಪ ನೀನು ಹೋಗಪ್ಪ ನೀನು ಹೋಗ್ಬೇಡ ಅಂದ್ರು ಕಳ್ಸಿ ಕಳ್ಸಿ ಇಕ್ತಿದೀವಲ್ಲ, ನಾವೇ ಹಾಳು ಮಾಡಿಕಿರೋದು ಅವನ್ನ. ಏನೋ ಒಂದ್ಸಣ ಆಡ್ಲಿ ಅಂತ ಮಕ್ಳ ಜೊತೆಗೆ ಕಳ್ಸಿದ್ನವ, ಅದನ್ನೇ ನಾನೇ ಹಾಳು ಮಾಡಿದೀನಿ ನಾನೇ ಹಾಳು ಮಾಡಿದೀನಿ ಅಂದ್ರೆ ಏನೇ ಅಂತ ಅರ್ಥ ಅದು? ಹಂಗ್ ಕಳ್ಸೆ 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 ಹಿಂಗ ಹಾಳಾಗೋಗಿರೋದು. ಹಂಗ್ ಕಳ್ಸಿಲ್ಲ ಅಂದ್ರೆ ಹಿಂಗ್ ಯಾಕೆ ಹಾಳಾಗೋನ ಹೇಳು? ಒಂಚೂರು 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 ಅಂದ್ರೆ ಜಾಸ್ತಿ ಆಗಿರೋದು. ಈಗ ಏನ್ ಮಾಡಕ್ಕೆ ಹೇಳಕ್ ಹೋಗೋಣ? ನಿಮ್ಮ ಮಗಳಂಗೆ ಮೊಮ್ಮಗಳಿಗೆ ಕೊಟ್ಟು ಮದ್ವೆ ಮಾಡ್ರಿ ಅತ್ತಾಗಿ ಇನ್ನೇನ್ ಮಾಡಕ್ಕಾಗುತ್ತಿಲ್ಲ, ಮಾಡ್ತೀರಾ?
ಬಂದ್ಬಿಟ್ಲಿ ಈಗ ಮಾಡ್ತೀರಾ ಅಂತ ಕೊಡು ಅಂದಾಗ ನೀನು ಬೆಳಕೆ ಬೇಡ ಅಂತ ಅಂದೆ, ಈಗ ಎಲ್ಲಿಂದ ಕೊಡ್ತಾರ ಅವರು? ಊನಜ್ಜಿ ಊನಜ್ಜಿ, ಹ್ಞೂ ರೂಪಂಗೆ ಮದ್ವೆ ಮಾಡ್ಕ ಅಣ್ಣನ್ನ. ಚೆನ್ನಾಗಿರುತ್ತೆ. ಓಹೋ, ಅಣ್ಣನ್ಗೆ ಪ್ರೀತಿ ತೋರ್ಸಕ್ ಬಂದ್ಲು. ಅಣ್ಣನ ಅಷ್ಟೇ ಅಲ್ಲ, ಆಕೆ ರೂಪನ ಅಣ್ಣನವ ನೀನ್ ಮದ್ವೆ ಮಾಡ್ಕೋಬೇಕಂತೆ ಆಗ್ತೀಯಾ? ನಾನ್ಯಾಕೆ ಮಾಡ್ಕೊಂಡ್ಲೆ ಅವನ್ನ? ಬಂದ್ಬಿಡ್ತು ಈ ಅಜ್ಜಿ ಹೇಳಕ್ಕೆ. ನಿನ್ ಮೊಮ್ಮಗುನ ಕೊಟ್ಕೋ ಹೋಗು. ನನ್ನೇನು ಹೇಳಕ್ ಬರ್ಬೇಡ ನೀನು. ಈ ಕಡೆ ಅಡ್ಗಿ. ಇವಳು ಮಾಡ್ಕೊಳದಂತೆ, ಅವನ್ ಮಾತ್ರ ಕೊಡ್ತಾಳಂತೆ ಬಂಗಾರಿ. ಹೋಗೆ ಸೀಮೆಗಿಲ್ದಾಳೆ. ಹೇಳ್ತಿದ್ದೀನಿ ಕೇಳು. ಕೊಟ್ರೆ ಇಬ್ರು ಕೊಡು, ಕೊಡ್ಲಿಲ್ಲ ಅಂದ್ರೆ ಬಿಡ್ಕ, ಏನಾರು ಮಾಡ್ಕ. ಕೊಟ್ರೆ ಅಣ್ಣ ತಂಗಿಗೆ ಅಣ್ಣ ತಮ್ಮನ್ನ ಕೊಟ್ಟು ಮದುವೆ ಮಾಡಿದ್ರೆ ಸರಿ. ಅವರಿಬ್ರು ಅಣ್ಣ ತಂಗಿಯರು, ಇವರಿಬ್ರು ಅಣ್ಣ ತಂಗಿಯರು ಮದುವೆ ಮಾಡಿದ್ರೆ ಒಂದು ಅಣ್ಕೆಗೆ ಹೋಗ್ತಾರೆ. ಅಲ್ಲೊಬ್ಬ ಇಲ್ಲೊಬ್ಬ ಅಂದ್ರೆ ಸರಿ ಹೋಗಲ್ಲ. ಹೇಳು ಏನ್ ಮಾಡ್ತೆ ಅಂತ ನೀನು ಯೋಚನೆ ಮಾಡ್ಕ. ಹೇಳತ್ತೆ ಹಿಂಗೆ ಹಿಂಗೆ ಹೇಳ್ತಿದ್ದಿ ಈಗ. ಮಾಡ್ಕತ್ಲಾಗೆ ರೂಪನ ಮಾಡ್ಕೊಂತೀನತ್ಲಾಗೆ ಮದುವೆ ಹೇಳ್ಬಿಡು ನಿನ್ನ ಮಗಳಿಗೆ ಏನಂತಾಳೆ ಅಂತ ಕೇಳೋಣ ಒಂದ್ಸರಿ. ಅವಳೇನೆ ಕೇಳೋದು, ನಾನು ಹೇಳ್ತಿಲ್ಲ ಅಷ್ಟೇ. ಮುಗೀತು. ಹೇಳ್ದಷ್ಟು ಮಾಡು, ಇಲ್ಲ ಅಂದ್ರೆ ಬಿಡತ್ಲೆ. ನೀ ಏನಾರ ಮಾಡ್ಕೊ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಏ ಈ ವಜ್ಜಿ ನೋಡಿ ಹೆಂಗಾಡ್ತತೆ. ರೂಪನ ಮದುವೆ ಮಾಡಿದ್ರೆ ಸರಿ ಹೋಗ್ತಿತ್ತು. ಪಾಪ ಖುಷಿ. ಅದಡೆ ದೀಪಾ, ನೀನು ಹೆಂಗ್ ಮಾತಾಡ್ತಿದ್ಯಾ? ನಿಮ್ಮ ಅಣ್ಣನ ಮೇಲೆ ನಿನಗೆ ನಂಬಿಕೆ ಇಲ್ವಲೇ? ಹಾ, ನಾನೇನೋ ಆ ಅಜ್ಜಿಯ ಸುಮ್ಮನೆ ಮಾಡ್ಲಿ ಅಂತ ಹೇಳಿ ಏನೇನೋ ಮಾತಾಡಿದ್ರೆ ನೀನು ಅದ್ರ ಪರವಾಗಿ ನಿಂತ್ಕೊಂಡಿದ್ಯಲ್ಲ ನೀನು. ನಿಮ್ಮ ಅಣ್ಣಂಗೆ ಒಳ್ಳೇದಾಗ್ಲಿ ಅನ್ನೋದೇ ಇಲ್ವಲ್ಲೇ ನಿನಗೆ? ಏನಂತ ತಂಗಿ ಆಗಿದೆಯಾ ನೀನು? ಹೆಂಗೋ ನಮ್ಮ ಅಣ್ಣ ಚೆನ್ನಾಗಾದ್ರೆ ಸಾಕು, ದೀಪ ಹೆಂಗಿದ್ರು ದಾರಿ ತತ್ತಾಳೆ ಅಂತ ಯೋಚನೆ ಮಾಡೋದ್ ಬಿಟ್ಟು ಏನೇನು ಯೋಚನೆ ಮಾಡ್ತೀಯಲ್ಲ ನೀನು? ನೀನು ರೂಪಂಗೆ ಕೊಟ್ಟು ಮದುವೆ ಮಾಡೋಣ ಅಂತೀಯಲ್ಲೇ, ಆ ಅಜ್ಜಿ ಏನೇನೋ ಮದ್ ಮಧ್ಯೆ ಮಾತಾಡುತ್ತಲ್ಲ, ಹೆಂಗೋ ಸಮಾಧಾನ ಮಾಡೋಣ, ಏನೋ ಏನು ಹೇಳುತ್ತ ಅದಕ್ಕೆ ಸುಮ್ಮನಾಗನ, ಹೆಂಗಿದ್ರು ಕೊಡಲ್ಲವಳು, ನೀನು ಕೊಟ್ಟರೆ ಮದುವೆ ಮಾಡ್ಕೊಳ್ಳೋದು ಇಲ್ಲದ ಮಾಡ್ಕೊಳ್ಳೋದು ಅಂತ ಗೊತ್ತಿದ್ದೆ ಹಿಂಗೆ ಮಾತಾಡಿದ್ರೆ, ನೀನ್ ನೋಡಿದ್ರೆ ಆ ರೂಪಂಗೆ ಮಾಡ್ಕಂತ ಹೇಳ್ತಿದ್ಯಲ್ಲ ನೀನು. ಕಣಮ್ಮ, ನಾನಂತ ನೀನೇನು ಸುಳ್ಳು ಹೇಳ್ತಾ ನಿಜ ಹೇಳ್ದೆ ನನಗೆ ಗೊತ್ತಿಲ್ಲ. ನಾನು ಹೇಳ್ತಿದ್ದು ನಿಜನೇ, ರೂಪನ್ನೇ ಮಾಡ್ಕ ಅಂತ ಹೇಳಿದ್ ನಾನು ನಿಜನೇ. ನನಗಂತೂ ಖುಷಿ, ನಮ್ಮ ಮದುವೆ ಆಗೋದು ನಮ್ಮ ಅಣ್ಣ ಇಷ್ಟ ಇಲ್ಲ. ನಾನೇನು ಹೊಸ್ದಾಗಿ ನೋಡ್ತಿಲ್ಲ ಅವನ್ನ. ಹೆಂಗೆ ಅಂತ ನನಗೂ ಗೊತ್ತೈತೆ. ಅವಳನ್ನ ನನಗೆ ಇಷ್ಟ ಇಲ್ಲ ಕಣಮ್ಮ, ಖುಷಿನ ಅವನ್ನ ಮದುವೆ ಆಗೋದು. ಹೋಗತ್ಲಾಗಿ ಒಬ್ರೊಬ್ರು ಒಂದೊಂದ್ ಥರ ಆಡ್ತಿದ್ರೆ ಯಾರ್ಯಾರಿಗೆ ಏನೇನು ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಹೋಗತ್ಲಾಗಿ ಅಯ್ಯಪ್ಪ, ಸಾಕಾಗೋಗ್ತೈತಿ ಈ ಕಾಲಾಗೆ. ಯವ್ವಾ ದೇವ್ರೆ, ಹಂಗಾದ್ರೆ ನಿನ್ನ ಮದುವೆ ಮಾಡಕ್ ನಿಂತಿದ್ದೇ ದೊಡ್ಡ ತಪ್ಪಾಯ್ತು. ಇದ್ರಿಂದನೇ ಎಲ್ಲಾನು ಆಗ್ತಾ ಇರೋದು. ಏನಮ್ಮ ಹಂಗ್ ಮಾತಾಡ್ತೀಯ ನೀನು? ಏನಂತ ಮಾತಾಡ್ತಿದ್ಯಾ ನೀನು? ಇರೋದ್ನೇ ಹೇಳ್ತಿರೋದು ಕಣೆ, ಇರೋದ್ನೇ ಹೇಳ್ತಾ ಇರೋದು. ಯಾರ್ಯಾರ ಮೇಲೂ ನಿನಗೆ ಕರುಣೆ ಇಲ್ಲ, ಎಂಥದ್ದು ಇಲ್ಲ. ಹೋಗತ್ಲಾಗೆ ನಿನಗೆ ಹೇಳಿ ಹೇಳಿ ಸಾಕಾಗಿ ಹೋಗತ್ತತ್ಲಾಗೆ.